ಯಾರು ಕೂಡ ಸ್ವಯಂ ಘೋಷಿತ ನಾಯಕರಾಗಬಾರದು, ಜನ ಮೆಚ್ಚಿದ ನಾಯಕನಾಗಬೇಕು ಎಂದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಯತ್ನಾಳ್ಗೆ ಪರೋಕ್ಷವಾಗಿ ಟಾಂಗ್ ನೀಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗಣೇಶ ಹಬ್ಬದಲ್ಲಿ ಭಾಷಣ ಮಾಡಿದ್ರೆ ನಾಯಕ ಆಗೋಲ್ಲ ಎಂದರು. ಕೆಲ ಸ್ವಯಂ ಘೋಷಿತ ನಾಯಕರು ಗಣೇಶ ಹಬ್ಬಕ್ಕೆ ತೆರಳಿ ಭಾಷಣ ಮಾಡಿ ನನಗೆ ಅವರ ಬೆಂಬಲ ಇದೆ, ಇವರ ಬೆಂಬಲ ಇದೆ ಎನ್ನುತ್ತಾರೆ. ಆದರೆ ಅವರಿಗೆ ಯಾರ ಬೆಂಬಲ ಇದೆ ಎಂಬುದನ್ನು ಅವರು ಸ್ಪಷ್ಟಪಡಿಸಬೇಕೆಂದು ಯತ್ನಾಳ್ ಅವರ ಹೆಸರು ಹೇಳದೆ ಪರೋಕ್ಷವಾಗಿ ಟಾಂಗ್ ನೀಡಿದ್ದಾರೆ.
ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಬಲಿಷ್ಠವಾಗಿದೆ. ವಿಜಯೇಂದ್ರವರ ರಾಜ್ಯದ ಅಧ್ಯಕ್ಷರಾಗಿ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ನಾನು ಪಕ್ಷದ ಹೊರಗಡೆ ಹೋದರ ಬಗ್ಗೆ ಮಾತಾಡಲ್ಲ. ಈಗ ಸ್ವಯಂ ಘೋಷಿತ ನಾಯಕರಾಗಬಾರ್ದು, ಜನಮೆಚ್ಚಿದ ನಾಯಕರಾಗಬೇಕು. ಹಬ್ಬ ಹರಿದಿನಗಳಲ್ಲಿ ಗಾಂಧಿ ಇದು ಗಣೇಶನ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಅಲ್ಲಿ ಮಾತಾಡಿದ ತಕ್ಷಣ ನಾಯಕರಾಗಲ್ಲ, ನಾಯಕರಾಗಲ್ಲ. ನಾನು ಅವರು ಇವರು ಅಂತಲ್ಲ, ಎಲ್ಲರ ಬಗ್ಗೆ ನನ್ನ ನನ್ನನ್ನು ಒಳಗೊಂಡಂತೆ ಹೇಳೋದು. ನಾನು ಯಾರ ಹೆಸರು ಹೇಳೋಕೆ ಇಚ್ಛೆ ಪಡಲ್ಲ. ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಬಲಿಷ್ಠವಾಗಿದೆ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಾವು ಅಧಿಕಾರಕ್ಕೆ ಬರ್ತೀವಿ. ಯಾರು ಹೇಳ್ತಾರೆ ಅವ್ರನ್ನೇ ಕೇಳ್ರಿ. ವಾಪಸ್ ಯಾರು ಹೇಳಿ ಹೇಳ್ಬೇಕಲ್ಲ. ಅವ್ರು ಹೇಳ್ತಾರೆ ಮಾತಿದ್ರೆ ನನ್ನ ಲೋಕಸಭಾ ಸದಸ್ಯರ ಬೆಂಬಲ ಇದೆ. ಹೇಳಪ್ಪ, ಯಾರು ಲೋಕಸಭಾ ಸದಸ್ಯರು? ನನಗೆ ಪ್ರತಿ ದಿವಸ ಕರೆ ಮಾಡ್ತಾರೆ. ನೀವು ಹೇಳ್ರಿ, ಯಾರು ಬಹಿರಂಗವಾಗಿ ಹೇಳ್ರಿ. ನಾವು ಹೇಳ್ತಾ ಇದೀವಿ, ಅನಗತ್ಯವಾಗಿ ಯಾರ ಬಗ್ಗೆ ಟೀಕೆ ಮಾಡೋಕೆ ಇಚ್ಛೆ ಪಡಲ್ಲ ನಾನು. ಮುಂಬರುವ ಲೋಕಲ್ ಬಾಡೀಸ್ ಯಾರು ನಮಗೆ ಕಾರ್ಯಕರ್ತ ಅಧಿಕಾರ ಕೊಟ್ಟಿದ್ರು ಅಂಥವ್ರ ಕೈಗೆ ಅಧಿಕಾರ ಕೊಡಬೇಕಾದ್ರೆ ನಮ್ಮೆಲ್ಲರ ಆದ್ಯ ಕರ್ತವ್ಯ. ಹಾಗಾಗಿ ಸಂಘಟನೆ ಬಗ್ಗೆ ನಾವು ಯೋಚನೆ ಮಾಡ್ತೀವಿ, ವ್ಯಕ್ತಿಗಳ ಬಗ್ಗೆ ಮಾತು. ಇದು ನಾನೇ ಮುಖ್ಯಮಂತ್ರಿ ಆಗ್ತೀನಿ ಅಂತೇಳಿ ಹಗಲು ಕನಸು ಕಾಣ್ತಾರ ಬಗ್ಗೆ. ಅದೇ ಒಂದು ಪಕ್ಷದಲ್ಲಿ ಸಿಸ್ಟಮ್ಸ್ ಇದೆ. ಚುನಾವಣೆ ನಡೆದಾಗ ಶಾಸಕರನ್ನ ಆಯ್ಕೆ ಮಾಡಿದ್ದು ಮತದಾರರು. ಆ ಸಮ ಅಧಿಕಾರಕ್ಕೆ ಬಂದಾಗ, ಮೆಜಾರಿಟಿ ಇದ್ದಾಗ, ಜನಾದೇಶ ಬಂದ ಮೇಲೆ ರಾಷ್ಟ್ರ ನಮ್ಮ ರಾಷ್ಟ್ರೀಯ ನಾಯಕರು, ವರಿಷ್ಠರು ಮತ್ತು ಆಯ್ಕೆ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಅದಕ್ಕೊಂದು ಆಂತರಿಕ ಚುನಾವಣೆ ಇರುತ್ತೆ. ಅಂದರೆ ಆಂತರಿಕ ಚುನಾವಣೆ ಬಹಿರಂಗ ಅಲ್ಲ. ಅಲ್ಲಿ ಶಾಸಕರ ಅಭಿಪ್ರಾಯಗಳು ಸಂಗ್ರಹಿಸಿ ರಾಷ್ಟ್ರೀಯ ನಾಯಕರು ನಿರ್ಧಾರ ಮಾಡ್ತಾರೆ. ಹಾಗಾಗಿ ಸ್ವಯಂ ಘೋಷಿತರ ಬಗ್ಗೆ, ನಾಯಕರ ಬಗ್ಗೆ ನಾನು ಮಾತಾಡೋಕ್ಕೆ ಇಚ್ಛೆ ಪಡಲ್ಲ.